ಮದುವೆಯಾಗಿ ಹತ್ತ ತಿಂಗಳ ನಾ ಸಂಸಾರ ಮಾಡವ, ಹನ್ನೊಂದನೇ ತಿಂಗಳ ಕಂದ್ರ ಆಕಿನ ಊರನ್ನ ಹಾಕಿ ಕೊಂದು ಬಿಡವ. ಇನ್ನು ಮುಂದ ಈ ಮದುವೆಗೆ ಯಾವ ಮಗ ಬಂದಲ್ಲ, ಈಗ ಗಟ್ಟಿ ಮಾಡಕ್ ಬಂದಾರಲ್ಲ, ಇವ್ರು ಎಲ್ಲಾರು ಜೇಲ್ದಾಗ ಹಾಕವ.
ಹಾ
ಹಾ, ಯಾಕಂದ್ರೆ ನಾವು ಚೇರ್ಮನ್ಗೆ ರೂಢಿ ಐತಿ, ನಮಗಿಲ್ಲ, ನಮಗಾಗೋದಿಲ್ಲ. ಮತ್ತ ಅದು ಅಲ್ಲದ ಹಿಂಗಂತ ಬಂದಿದ್ದ.
ಹಾ ಹಿಂಗ ಹಿಂಗ್ ಮಾಡಿದ್ಲ.
ಹಾ, ಅದು ಪೊಲೀಸರ ಕೈಲೇ ಲಾಠಿ ಗಜ್ಜ ಬೌಂತ ನಮಗಾಗಲ್ಲ. ನಾವು ನಾವು ಹೋಗೋರಪ್ಪ, ನಾವು ನಿಲ್ಲಂಗಿಲ್ಲ ಇಲ್ಲಿ.
ಹೇ ಛೇ ಚರ್ಮಣ್ರ ಚರ್ಮಣ್ರ
ಏನಪ್ಪ ಚನ್ನಗೌಡ,
ಏನ್ರಿ ನಮ್ಮ ಪಕ್ಕೆ ಹಿಂಗ್ ಹೇಳಕತ್ತಾನಲ್ರಿ?
ಏನಂತನವ?
ಏನಿಲ್ಲ, ಈ ನಮ್ಮ ತಮ್ಮ ಭೀಮೇಶಿ ಮದುವೆಯಾಗಿ ಬರೀ ಹತ್ತ ತಿಂಗಳ ಸಂಸಾರ ಮಾಡವಂತ, ಹನ್ನೊಂದು ತಿಂಗಳು ಊರ್ಲ್ ಹಾಕವಂತ ಹೇಳಕತ್ತಾನಲ್ರಿ.
ಹಾ ಹಾ ಹಾ
ಅಲ್ರಿ ಚರ್ಮಣ್ರ, ಹಿಂಗಂದ್ರ ಹೆಂಗ್ರಿ ಇದು?
ಏ ಹೆಂಗ್ರೀಪ
ಅಲ್ರಿ ಅವ ಮೊದಲ ನಮ್ಮ ಸ್ವಾದರ ಮಾವನ ಮಕ್ಕಳ್ರಿ, ಅವತ್ರನ್ನ ತಂದು ಇಲ್ಲೇನು ಕೊಲ್ಲೋದೈತ್ರೆ? ನಮ್ಮ ಅವ್ವ ಆಸೆ ಇಟ್ಟು ಮದುವೆ ಮಾಡಕತ್ತಾಳ, ಪಾಪ ಆಕಿ ಮನಸ್ಸಿಗೆ ನೋವು ಮಾಡೋದೈತೇನ್ರಿ ನಾವು?
ಅದ ಮಾತು
ಹಾ ಛೇ ಛೇ ಛೇ, ಹಿಂಗೆಲ್ಲ ಮದುವೆ ಮಾಡೋದಂದ್ರೆ ಬೇಡ ಬೇಡ ನಮಗೆ ಮದುವೆ ಬೇಡ, ನಾವು ಹಿಂಗೆ ಇರ್ತೇವೆ.
ಆಗದ ಮಾತು ಹಂಗಾಯ್ತು ಬಿಡ್ರಿ ಬ್ರಹ್ಮಚಾರಿಯಾಗಿನಿ.
ಹಾ
ಲೇ ಪಕ್ಕೆ, ಹಿಂಗ ಮಾಡಿ ಎಷ್ಟು ಮದುವೆ ಮುರಿದಿಲ್ಲ ಮಗನ?
ನಾವೊಂದು ಎಂಬತ್ತಾಗ್ಯಾವ್ರಿ, ಇದೊಂದು ಬಂದಿತ್ತು ರೀ ತಿಂಡಿ.
ಏನೋ ಸೆಂಚುರಿ ಹೊಡೆಯವನ ಅಂದಂಗ ಆತು. ಅಲ್ಲಲ್ಲಿ ಅವ ಏನ್ ಹೇಳಿದ, ನೀವ್ ಏನ್ ತಿಳ್ಕೊಂಡ್ರಿ?
ಮತ್ತ ಅದ ಹೇಳಿಲ್ಲೇನ, ಹತ್ತ ತಿಂಗಳು ಸಂಸಾರ ಮಾಡವಂತ.
ಹಾ, ಹಂಗಲ್ಲ ಹಂಗಲ್ಲ, ಅವ ಹಿಂಗ ಹಿಂಗ ಮಾಡಿದ್ಲ.
ಹಾ,
ಹತ್ತು ಲಕ್ಷ ರೂಪಾಯಿ ವರದಕ್ಷಿಣೆ.
ಓ ಹತ್ತು ಲಕ್ಷ.
ಹಾ, ಬಂಗಾರದ ಉಂಗುರ, ಬಂಗಾರ ಚೈನಾ, ರ್ಯಾಡೋ ವಾಚ್, ಯಮಹ ವಾಹನ.
ಹಾ ವಾ ಪಕ್ಯ ಇದೇನಲ್ಲಿ ಯಮಹ ವಾಹನ
ನಿಂಗೆಲ್ಲ ತಿಳಿತು, ಕಡಿದ ತಿಳಿಲಲ್ಲ, ನನಗೆ ಗೊತ್ತಿತ್ತಿತ್ತು ನಿನಗೆ ತಿಳಿಯಂಗಿಲ್ಲ.
ತಿಳಿಲಿಲ್ಲ. ಹೌದೌದು, ಹಳ್ಳಿ ಮಂದಿ.
ಯಮ ಯಮಹ ವಾಹನ ಅಂದ್ರೆ ಏನ?
ಏನ ವಾಹನ?
ಯಮನ ವಾಹನ ಯಾವ್ದ? ಹಾ, ಅದನ್ನ ಕೇಳ್ಯಾ ನಾವು.
ವಾಹನ ಯಾಕೆ ಕೇಳ್ತಾನಲೇ ಮಗನ ಇವ ಮದುವೆ?
ಈ ಪಂಚಾಯತಿ ನೌಕರಿ ಎಷ್ಟದ ಅವ್ರದ್ದು, ನಿಂದಿಲ್ಲ ನಾಳೆ ಹೋತ ತಿಳ್ಕೊರಿ.
ಹಾ
ಅವಾಗ ಏನ್ ಮಾಡ್ತಾರ, ಈಗಿರ್ತಾವ ಸಣ್ಣ ಕೋನ ತಗೋತಾರ, ಅದನ್ನ ಬೆಳೆಸಿ ದೊಡ್ಡದು ಮಾಡ್ತಾರ.
ಹಾ ಹಾ
ನೌಕರಿ ಹೋದ್ರ ಹೋಯ್ತು ಬಿಡತ್ತ ನಸಿಕಿನಾಗ ಕುರ್ಚಿ ಹಾಕೊಂಡು ಅಗಳ ಹಾಕೊಂಡಿರ್ತಾರೋ. ಎಟ್ಟಾಗಬಾರ್ದು ಕಲೆಕ್ಷನ್ ನಾವು.
ಏ ಛೇ ಛೇ ಛೇ,
ಅವನು ಡಿ ಸಿಕ್ಕಿಂತ ಹೆಚ್ಚು ಪಗಾರ ಬಿಡ್ತೈತಿ ನಿಮ್ಮ ತಮ್ಮಗ ಅಂತ ತಲಿ ಅವಂದು. ಇಂಥ ಪ್ಲಾನ್ ಎಲ್ಲ ಹೊಳಿತಾವನ.
ಏ ಇಲ್ಲ ಅಲ್ಲಲ್ಲೇ ನೋಡ್ರಿ ಚೇರ್ಮನ್ರ, ನಮ್ಮ ಪಕ್ಯ ತಿಳಿಸಿ ಹೇಳೋ ನಮ್ಮ ಜಿಗರಿ ದೋಸ್ತದನಂತ ಪಾಡೈತ.
ಹಾ, ಮತ್ತ ಹಾ ಪಾಡಾತ
ಅವೇನ್ ತಿಳ್ ಅವೇನ್ ತಿಳಿಸಿ ಹೇಳ್ತಾನ್ರಿ, ಅವೇನ್ ತಿಳಿಸ್ತಾನ? ಯಮಹ ವಾಹನ ಅಂದ್ರೆ ಏನ್ ತಿಳ್ಕೊಂಡ್ರಿ ನೀವು?
ಹಾ
ಏನ
ಯಮಹ ಗಾಡಿ ಪಟ್ ಪಟ್ಟಿ ಬಿಡಕತ್ತಾನ.
ಏ ಏನು ಮಗನ? ಹಾ ನೋಡ್ರಿ ಚೇರ್ಮನ್ರ, ಈಗ ಈ ರೀತಿ ವರದಕ್ಷಿಣೆ ತಗೊಂಡು ಮದುವೆ ಆಗೋದಾದ್ರ ನನಗೆ ಒಟ್ಟ ಮನಸ್ಸಿಲ್ಲ ನೋಡ್ರಿ ಅದು.
ಹಾ,
ನನ್ನ ವಿಮಾನವೂ ಇಲ್ಲ, ಕಮಾನೂ ಇಲ್ಲ.
ಎಲ್ಲೋ ಪೌಣ್ಯಾಗಿ ಬಾರಾಕಮ್ಮನ ಈ ಸೈಪಾನ ಇವೆಲ್ಲ ಯಾರು
ಅವೆಲ್ಲ ಆದಿಲ್ ಶಾದು ನಾನು ಅಲ್ಲಪ್ಪ.
ನಿನ್ನ
ನೋಡಪ್ಪ, ನಂದ ಎಷ್ಟೈತಿ ಯಾನೈತಿ ಅನ್ನೋದ ಮೊದಲಿಂದ ನೀ ನೋಡ್ಕೊತ ಬಂದಿ.
ಏನು
ಬೇಕಾದ್ರೆ ಈಗ ಅದು ತೋರ್ಸಂದ್ರ ತೋರ್ಸ್ಯಾನ.
ಯಪ್ಪ, ಏನು ಕೌನ್ಸಿಲ್ ಇಟ್ಟು ಹೊಡಿಬೇಡ ಅವನ.
ಏ ಆಸ್ತಿ ನೋ ಮಾರಾಯ, ಆಸ್ತಿ
ಹಂಗ ಮರ.
ಏ ಮಾವ,
ಹತ್ತು ಎಕರೆ ಹೊಲ ಐತೆ, ಅದು ಹೊಳಿ ದಂಡ್ಯಾಗ ಐತಿ. ಆ ಮಗಳಿಗೆ ಐದು ಎಕರೆ, ಈ ಮಗಳಿಗೆ ಐದು ಎಕರೆ, ಎರಡು ಬಿಲ್ಡಿಂಗ್ ಅವ. ಆ ಮಗಳಿಗೆ ಒಂದು ಬಿಲ್ಡಿಂಗ, ಈ ಮಗಳಿಗೆ ಒಂದು ಬಿಲ್ಡಿಂಗ್. ಇನ್ನ ಚಾರ ಚೂರ ರೊಕ್ಕ ರೂಪಾಯಿ ಬಂಗಾರ ಅದಾವಪ್ಪ. ಅದನ್ನು ಮಾತ್ರ ನಾ ಯಾರಿಗೂ ಕೊಡಂಗಿಲ್ಲ.
ಯಾಕೋ ಅದನ್ನೆಲ್ಲ ಮುಚ್ಚಿಡಾಕತ್ತಿ?
ಯಾಕಂದ್ರ ಮಕ್ಳು ಮದುವೆ ಆದ ಕೂಡಲೇ ತೀರ್ಥಯಾತ್ರೆಗೆ ಹೋಗಲ್ಲಪ್ಪ, ತೀರ್ಥಯಾತ್ರೆಗೆ.
ತೀರ್ಥಯಾತ್ರೆಗೆ?
ಹೌದು.
ಏ ಅದಕ್ಕೆ ಯಾಕ ಇಲ್ಲೇ ಕೂತ್ ಕುಡಿದ್ರ ತೀರ್ಥ, ಅಲ್ಲಿ ಹೋಗಿ ಕುಡಿದ್ರ ತೀರ್ಥಯಾತ್ರೆ.
ಏನದ? ಏ ನಾವು ಅದನ್ನೆಲ್ಲ ಕುಡಿ ಮಂದಿ ಅಲ್ಲ. ತೀರ್ಥಯಾತ್ರೆ ಅಂದ್ರೆ ಕಾಶಿ, ರಾಮೇಶ್ವರ, ಶ್ರೀಶೈಲ ಅಲ್ಲಿ ಹೋಗೋದು ತೀರ್ಥಯಾತ್ರೆ ಅಂತಾರ.
ಅದಕ್ಕೆ ಯಾಕೆ ಇಟ್ಟು ಗುದ್ದಾಡ್ತೀನಿ? ಹೋಗೋ ಟೈಮ್ದಾಗ ಹೇಳ್ಬಿಡು, ಊರಾಗೆಲ್ಲ ಪಟ್ಟಿ ಹಾಕಿ ನಿನ್ನ ಕಳ್ಸಿಕೊಡ್ತೀವಿ.
ಅಂದ್ರ ಪಟ್ಟಿ ಹಾಕಿ ನನ್ ಕಳ್ಸಾವನ
ಎಲ್ಲ ನಿನಗೆ ಬಿಸ್ನೆಸ್ ತೆಗೆದು ಕೊಡ್ತೀವಿ, ಒಂದು ಗಾಡ ಮಾಡಿ ಕೊಡ್ತೇವು. ಪಂಡ್ರಪುರ್ಲ ಸಲ್ಲೆ ಆಮೇಲೆ ದಹ ರೂಪಾಯಿ ಹಾಕಿ ಅನ್ಕೋತ ಹೋಗ್ಬಿಡಕ.
ಭೀಮೇಶಿ ನೋಡ, ನಾ ಎಷ್ಟು ಕೊಡ್ತೇನೆ ನೋಡಪ್ಪ.
ಏ ಮಾವ, ನೀನು ಹತ್ತು ಲಕ್ಷ ರೂಪಾಯಿ ವರದಕ್ಷಿಣೆ ಕೊಡೋದಾದ್ರ ನಾ ನಿನ್ನ ಮಗಳನ್ನ ಮದುವೆ ಹಾಕಿನಿ, ಇಲ್ಲ ಅಂದ್ರ ಬಂದ ದಾರಿಗೆ ಸುಂಕಲ್ಲ ಅಂತ ಹೊರಟು ಹೋಗ್ಬಿಡು.
ಏ ಭೀಮೇಶಿ, ಹಂಗ್ಯಾಕೆ ಮಾತಾಡ್ತಿ? ನನ್ನ ಆಸ್ತಿ ಎಟ್ಟೈತಲ್ಲ ಮಾರು, ವರದಕ್ಷಿಣೆ ಹಣ ತಗೊಂಡ್ಬಿಡಲ್ಲ.
ನೋಡ ಮಾವ, ನಿನ್ನ ಆಸ್ತಿ ಮಾರ್ಕೊಂತ ನಾ ಇಲ್ಲಿ ಕುಂದಿರ್ಲಿ, ನನಗ ದುಡ್ಡು ಬೇಕು, ಕೊಡೋದಾದ್ರ ಹೂ ಅನ್ನ.
ಇದ ನಿನ್ನ ಕೈ ನಿರ್ಧಾರವೇನ
ಹೌದ್ ನೋಡಪ್ಪ, ಇದ ನನ್ನ ಕಡಿ ನಿರ್ಧಾರ.
ತಂಗಿ? ನನ್ನ ಮಾತು ನನಗೆ ಮುಟ್ಟಿತು, ನಿನ್ನ ಮಾತು ನಿನಗೆ ಮುಟ್ಟಿತು. ನಾ ಏನೋ ನನ್ನ ಮಾವ ಮಾತು ಕೊಟ್ಟೆನಂತ ಹೇಳಿ ನಿನ್ನ ಮಕ್ಕಳಿಗೆ ನನ್ನ ಮಕ್ಕಳಿಗೆ ಕೊಡ್ಬೇಕಂತ ಆಸೆ ಇಟ್ಕೊಂಡು ಬಂದಿದ್ದೀನಿ. ಅದು ಯಾಕೋ ಆ ದೇವರಿಗೆ ಮನಸ್ಸಿಗೆ ಬರಲಿಲ್ಲ ಅಂತ ಕಾಣ್ತೈತಿ. ನಾನು ಮಾವ ಕೊಟ್ಟ ಮಾತು ಮೀರಾಕತ್ತಿದ್ದೇನೆ. ತಂಗಿ ನಡಿವ ನಲ್ಲವ್ವ ಪಾರ್ವತಿ, ನಡಿವ ಊರಿಗೆ ಹೋಗೋಣ.
ಹಂಗೆಲ್ಲ ಮಾತಾಡ್ಬೇಡ, ತಿಳಿದು ಬುದ್ಧಿ ತಿಳಿಗೇಡಿ ಹುಡುಗ ಏನಾರ ಮಾತಾಡೈತಿ, ನೀ ಮನ್ಸಿಗೆ ಹಚ್ಕೋಬೇಡ ಅಣ್ಣ.
ಅಲ್ವಾ ಹಿಂಗ ವರದಕ್ಷಿಣೆ ಕೇಳ್ರೆ ನಾವೇನ ತರ್ಬೇಕ?
ಏ ಮಾವ, ಹೊಂಟೆ ಬಿಟ್ಟೆ ಅಲ್ಲಿ ನೀನು.
ನಡ್ರಿ ನಡ್ರಿ.
ಹಾ, ಇಲ್ಲಿ ನೋಡು, ಇಲ್ಲಿ ನೋಡು ಪಿಲಿ. ಪಾರಿ ಹೊಂಟ ಬಿಟ್ಟೆ ಅಲ್ಲಿ. ಪ್ರೇಮದ ಕಾದಂಬರಿ ಬರೆದೆನು ಕಣ್ಣೀರಲಿ, ಕಥೆಯು ಮುಗಿದೆ ಹೋದರೆ ಮುಗಿಯದಿರು.
ಜಗದಾನ ಸುಮಾರು ಮಾಡಿಟ್ಟಿದ್ದು.
ಹಾ, ಮಾವ ಬಂದು ಸೇರ್ಕೊಂಡಲ್ಲ ಯಾವಾಗ?
ಹಾ,
ಅಲ್ಲ, ಈಗ ಹೊಂಟು ಬಿಟ್ರಲ್ಲ, ನಿಮ್ಮ ಬಸ್ಸಿಗೆ ಊರು ಅದಾವಿಲ್ಲ?
ಏನಂದ್ರಿ?
ಬಸ್ಸಿಗೆ ಊರೆಲ್ಲ ಊರಿಗೆ ಬಸ್ ಅದ.
ಹಾ, ಊರಿಗೆ ಬಸ್ ಅದಾವಿಲ್ಲ?
ಇಲ್ಲಿಂದ ಮಾತಾಡಿ.
ಊರಿಗೆ ಬಸ್ ಅದಾವಿಲ್ಲ?
ಆ, ನಾವು ಬಸ್ಸಿಗೆ ಬಂದಿಲ್ಲ, ಕಾರ್ ತಗೊಂಡ್ ಬಂದೀವಿ.
ಓ, ಕಾರ್ ಗಾಡಿಗೆ ಬಂದಾರ ಅವ್ರ. ಆ ಕಾರ್ ಗಾಡಿ ಗಾಲಿ ಇಟ್ಟಿರ್ತಾವ.
ನಾಲ್ಕು.
ಹಾ, ಇಲ್ಲೇ ತಪ್ಪಿ ಸ್ಟೆಪ್ನಿ ಎಲ್ಲಿಟ್ಟಿ?
ಅಯ್ಯಯ್ಯೋ ಅಪ್ಪ, ನೀನ್ ಸ್ಟೆಪ್ನಿ ಇಟ್ಟಿಯ?
ನಾನು ಹೇಳೇ ಇಲ್ಲಲ್ಲಪ್ಪ ನೀನು.
ಏ ಇವ ಇವ ಅಪ್ಪ ಮಕ್ಕಳಿಗೆ ಜಗಳ ಹಚ್ಚಿ ಬಿಡ್ತಾ ಜಗಳ. ನಾ ಯಾಕವ ಸ್ಟೆಪ್ನಿ ಇಡ್ಲಿ? ನಾ ನಿಮ್ಮ ಅವ್ವನ ಬಿಟ್ಟು ಬೇರೆಯವ್ರ ಕಣ್ಣು ಐತಿ ನೋಡಿಲ್ಲ.
ಏ, ಆ ಉಡಾಳ ಮಗನ ಏನು ಕೇಳ್ತೀರಿ? ಹಂಗ ಹೇಳ್ತಾನವ. ಈಗ ನೋಡ್ರಿ, ನಾವೆಲ್ಲ ಹಿರಿಯರಿಲ್ಲ ಮಾತಾಡಕತ್ತೀವಿ, ನೀವು ಹಂಗೆಲ್ಲ ಸಣ್ಣವರಾಗಿ ಬರಬಾರ್ದು. ನಡ್ರಿ ನಡ್ರಿ. ನಡ್ರಿ.
ಹೋಗಲ್ಲ, ಹೋಗಲ್ಲ.